ಈ ನಮ್ಮ ನಾಡಿನಲ್ಲಿ ಯಾವಾಗಲೂ ಕೂಡ ಈ ಅತಿ ಬುದ್ಧಿವಂತರದೇ ಒಂದು ಸ ದೊಡ್ಡ ಸಮಸ್ಯೆ. ಈ ಅತಿ ಬುದ್ಧಿವಂತರ ಅತಿ ಬುದ್ಧಿವಂತಿಕೆಯ ಮಾತುಗಳಿಂದ ಈ ನಾಡಿನ ಒಳ ಮೀಸಲಾತಿ ಪರವಾದಂತಹ ಹೋರಾಟಗಾರ ಯಾರು ಕೂಡ ದಿಕ್ಕು ತಪ್ಪೋದಂಥದ್ದು ಬೇಡ. ಈ ಕೆನೆ ಪದರ ಮತ್ತೆ ಏನು ಮೀಸಲಾತಿಯ ಪ್ರಮಾಣವನ್ನ ಮಿತಿಗೊಳಿಸಬೇಕು ಅನ್ನುವಂಥ ವಿಚಾರವನ್ನ ಇಟ್ಕೊಂಡು ಮೀಸಲಾತಿ ಪರವಾದಂತಹ ಒಳ ಮೀಸಲಾತಿ ಪರವಾದಂತಹ ಹೋರಾಟಗಾರರ ತಲೆಯಲ್ಲಿ ಹುಳ ಬಿಡುವಂತ ಕೆಲಸವನ್ನ ಮಾಡ್ತಾ ಇರುವಂತದ್ದು. ಒಳ ಮೀಸಲಾತಿಯನ್ನ ಜಾರಿಗೊಳಿಸೋದ್ರಲ್ಲಿ ಅಕ್ಷರಶಃ ಹಿಂದೆ ಮುಂದೆ ನೋಡ್ತಾ ಇರುವಂತಹ, ಜಾತಿವಾದಿ ಮನಸ್ಥಿತಿಯನ್ನು ತೋರ್ತಾ ಇರುವಂತಹ ಮತ್ತು ಅಕ್ಷರಶಃ ನಾನು ಈ ಒಳ ಮೀಸಲಾತಿಯನ್ನ ಸಂಧಾನದ ಮೂಲಕ ಜಾರಿಗೆ ತರಬೇಕು ಅಂತ ಯೋಚನೆ ಮಾಡ್ತಾ ಇರುವ ಅನ್ನುವಂತಹ ಒಂದು ಮೀರ್ ಸಾದಿಕ್ ಬುದ್ಧಿ ಏನಿದೆಯಲ್ಲ ಸಿದ್ದರಾಮಯ್ಯನವ್ರದ್ದು, ಇಷ್ಟೆಲ್ಲದರ ನಂತರ ನಾನು ಸಂಧಾನ ಮಾಡ್ತೀವಿ ಅನ್ನುವಂಥ ಮಾತೆ ಅತಿ ಅಹಂಕಾರ ಮತ್ತು ನಿಮ್ಮ ದುರಹಂಕಾರದ ಪರಮಾವಧಿ ಮತ್ತು ಒಳ ಮೀಸಲಾತಿಯನ್ನ ಜಾರಿಗೆ ತರಲಾರದಂತಹ ನಿಮ್ಮ ಅಸಹಾಯಕತೆ, ಒಳ ಮೀಸಲಾತಿಯನ್ನು ಜಾರಿಗೆ ತರೋದಕ್ಕೆ ಮನಸ್ಸಿಲ್ಲದೆ ಇರುವಂತಹ ನಿಮ್ಮ ದಲಿತ ವಿರೋಧಿ ನೀತಿಯನ್ನ ನೇರವಾಗಿ ತೋರಿಸುತ್ತೆ. ಮತ್ತೆ ನೀವು ಸಂಧಾನ ಮಾಡ್ತೀನಿ ಅಂತಂದ್ರೆ ಆ ಸುಪ್ರೀಂ ಕೋರ್ಟ್ಗೆ ಅವಮಾನ ಮಾಡ್ದಂಗಾಯ್ತು, ನಿಮ್ಮ ಜಾತಿವಾದವನ್ನ ತೋರಿಸ್ದಂಗಾಯ್ತು, ನಿಮ್ಮ ಅಸಹಾಯಕತೆಯನ್ನ ತೋರಿಸ್ದಂಗಾಯ್ತು, ಶೋಷಿತ ಸಮುದಾಯಗಳಿಗೆ ನ್ಯಾಯ ಕೊಡ್ಲಾರ್ದಂತಹ ನಿಮ್ಮ ದುರ್ಬುದ್ಧಿಯನ್ನ ಪ್ರದರ್ಶನ ಮಾಡ್ದಂಗಾಯ್ತು. ಏನು ಸ್ಪೃಶ್ಯ ಸಮುದಾಯ ಇದೆಯಲ್ಲ, ಅವರ ಬೆದರಿಕೆಗೆ, ಅವರ ಬ್ಲಾಕ್ ಮೇಲ್ಗೆ ನೀವು ಬೆದರ್ತಾ ಇದ್ದೀರಿ ಅಂತ ಅರ್ಥ ಆಗುತ್ತೆ. ಸ್ನೇಹಿತರೆ ನಮಸ್ಕಾರ, ಜೈ ಭೀಮ್. ದೇಶದಾದ್ಯಂತ ಇವತ್ತು ಬಹಳ ದೊಡ್ಡ ಸುದ್ದಿಯನ್ನ ಮಾಡ್ತಾ ಇರುವಂತದ್ದು ಒಳ ಮೀಸಲಾತಿ, ಒಳ ಮೀಸಲಾತಿ, ಒಳ ಮೀಸಲಾತಿ. ನಾನೀಗ Karnataka ದ ಮಟ್ಟಕ್ಕೆ ಬರ್ಬೋದಾದ್ರೆ ಒಳ ಮೀಸಲಾತಿ Karnataka ದಲ್ಲಿ ಸುಮಾರು ಮೂವತ್ತು ವರ್ಷಗಳಿಗೂ ಹೆಚ್ಚಿನದಾದಂತಹ ಅವಧಿಯ ಹೋರಾಟ. ಕಳೆದ ಮೂವತ್ತು ಅಥವಾ ಮೂವತ್ತೈದು ವರ್ಷಗಳಲ್ಲಿ ಈ ಒಳ ಮೀಸಲಾತಿಗೋಸ್ಕರ ತಮ್ಮ ಬದುಕುಗಳನ್ನ ಬಲಿ ಕೊಟ್ಕೊಂಡಂತವ್ರು, ತಮ್ಮ ಕುಟುಂಬಗಳನ್ನ ಹಾಳು ಮಾಡ್ಕೊಂಡಂತವ್ರು, ತಮ್ಮ ಭವಿಷ್ಯಗಳನ್ನ ಧಾರೆ ಎರೆದಂಥವ್ರು ಲೆಕ್ಕ ಹಾಕ್ತಾ ಹೋದ್ರೆ ಅದಕ್ಕೆ ಲೆಕ್ಕಕ್ಕೆ ಸಿಗದು ಸಿಗೋಲ್ಲ. ಅಂತ ಒಂದು ಪರಿಸ್ಥಿತಿನಲ್ಲಿ ಕಳೆದ ಮೂವತ್ತು ಮೂವತ್ತೈದು ವರ್ಷಗಳಿಂದ ನಡ್ಕೊಂಡು ಬಂದಂತಹ ಒಳ ಮೀಸಲಾತಿಯ ಹೋರಾಟ ಇವತ್ತೊಂದು ತಾರ್ಕಿಕ ಅಂತ್ಯ ಕಂಡಿದೆ ಅಂತಾನೆ ಹೇಳ್ಬೋದು. ಮೊದಲೆಲ್ಲ ರಾಜ್ಯ ಸರ್ಕಾರದಿಂದ ಇದು ಶಿಫಾರಸಾದ್ರೆ ಸಾಕಾಗೋದಿಲ್ಲ, ಕೇಂದ್ರ ಸರ್ಕಾರದಲ್ಲಿ ಸಂವಿಧಾನಕ್ಕೆ ತಿದ್ದುಪಡಿ ತಂದು ನಾವು ಈ ಒಳ ಮೀಸಲಾತಿಯನ್ನ ಜಾರಿಗೊಳಿಸಬೇಕಾಗತ್ತೆ, ಇಲ್ಲದೆ ಹೋದ್ರೆ ಆಗಲ್ಲ ಅನ್ನುವಂತಹ ನೆಪಗಳು ಇದ್ವು. ಈಗ ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ನ್ಯಾಯಾಲಯ ತನ್ನ ಆದೇಶವನ್ನ ಈಗ ಮುಂದೆ ಇಟ್ಟಿದೆ. ರಾಜ್ಯ ಸರ್ಕಾರಗಳಿಗೇನೆ ಒಳ ಮೀಸಲಾತಿಯನ್ನ, ಅಂದ್ರೆ ಪರಿಶಿಷ್ಟ ಜಾತಿಯ ಒಳಗನೆ ಒಳ ಮೀಸಲಾತಿ ತರುವಂತಹ ಎಲ್ಲ ಅವಕಾಶಗಳನ್ನ ಅಧಿಕಾರ ನಿಮಗಿದೆ ಅಂತ ಸ್ಪಷ್ಟವಾಗಿ ಹೇಳ್ಬಿಟ್ಟಿದೆ. ಮತ್ತೆ ಹೇಳುವಾಗ ಅದು ಒಂದು ವ್ಯಾಖ್ಯಾನವನ್ನ ಮಾಡುತ್ತೆ. ಪರಿಶಿಷ್ಟ ಜಾತಿಯಲ್ಲಿ ಎಲ್ಲ ಇರು ಇರುವಂತಹ ಎಲ್ಲ ಜಾತಿಗಳವರು ಕೂಡ ಒಂದೇ ಸ್ವರೂಪದ್ದಲ್ಲ ಅವೆಲ್ಲ. ಅವರಿಗೆ ಅವರವ್ರದ್ದೇ ಆದಂತಹ ಪ್ರತ್ಯೇಕವಾದಂತಹ ಆಚರಣೆಗಳು, ಸಂಸ್ಕೃತಿಗಳು, ಸಾಮಾಜಿಕ ವ್ಯವಸ್ಥೆಯಲ್ಲಿ ಅವ್ರಿಗಿರ್ಬೋದಾದಂತಹ ಮಾನ್ಯತೆ ಎಲ್ಲವನ್ನೂ ಕೂಡ ಹೇಳಿ ಇದು ಬೇರೆ ಬೇರೆ ಸ್ತರಗಳಲ್ಲಿ ಬೇರೆ ಬೇರೆ ರೂಪಗಳಲ್ಲಿ ಅವರಿಗೆ ಅವ್ರದ್ದೇ ಆದಂತಹ ಸ್ಥಾನಮಾನಗಳು, ಹಕ್ಕು ಅಧಿಕಾರಗಳು, ಸಂಸ್ಕೃತಿಗಳು, ನಡಾವಳಿಗಳು ಇದಾವೆ ಅಂತ ನೀಟಾಗಿ ಹೇಳಿದೆ. ಹಾಗಾಗಿ ಒಳ ಮೀಸಲಾತಿಯನ್ನು ಕಲ್ಪಿಸೋದು ಅಗತ್ಯ ಅಂತ ಕೂಡ ಹೇಳಿದೆ. ಈಗ ಪ್ರಾಬ್ಲಮ್ ಏನು ಅಂತಂದ್ರೆ, ಈ ನಮ್ಮ ನಾಡಿನಲ್ಲಿ ಯಾವಾಗಲೂ ಕೂಡ ಈ ಅತಿ ಬುದ್ಧಿವಂತರದೇ ಒಂದು ದೊಡ್ಡ ಸಮಸ್ಯೆ. ಮೀಸಲಾತಿಯ ಆದೇಶದಲ್ಲಿ ಸರ್ವೋಚ್ಚ ನ್ಯಾಯಾಲಯ ಏನು ಪರಿಶಿಷ್ಟರ ಮೀಸಲಾತಿ ಇದೆಯಲ್ಲ, ಇದನ್ನ ಶೇಕಡ ನೂರಕ್ಕೆ ನೂರು ನೀವು ಅದನ್ನ ದಾಖಲು ಮಾಡಬಾರ್ದು. ಅಥವಾ ಅಂದ್ರೆ ನಾನು ಸಿಂಪಲ್ ಆಗಿ ಹೇಳ್ಬೇಕು ಅಂತಂದ್ರೆ, ಪರಿಶಿಷ್ಟ ಜಾತಿಗೆ ಇರುವಂತಹ ಹದಿನೈದು ಪರ್ಸೆಂಟ್ ಮೀಸಲಾತಿ ಇತ್ತೀಚೆಗೆ ಹದಿನೇಳು ಪರ್ಸೆಂಟ್ ಅಂತ ಮಾಡಿದ್ರು. ಆದ್ರೆ ಅದರದ ಆದೇಶ ಅಂತೂ ಇಲ್ಲಿವರೆಗೂ ನಮಗೆ ಸಿಕ್ಕಿಲ್ಲ ಕೇಂದ್ರ ಸರ್ಕಾರದಿಂದ. ನಾವು ಸುಮ್ಮನೆ ಹದಿನೈದು ಪರ್ಸೆಂಟ್ ಅಂತಾನೆ ಲೆಕ್ಕಕ್ಕೆ ಇಟ್ಕೊಂಡ್ರು ಕೂಡ ಹದಿನೈದು ಪರ್ಸೆಂಟ್ ಅನ್ನು ಕೂಡ ನೀವು ಒಳ ಮೀಸಲಾತಿಗೆ ಒಳಪಡಿಸಬಾರ್ದು. ಅದರಲ್ಲಿ ನೀವು ಒಂದಷ್ಟು ಪರ್ಸೆಂಟ್ ಅನ್ನ ಮತ್ತೆ ಜನರಲೈಸ್ ಆಗಿ ಮಾಡಿ ಇಡಬೇಕು. ಅಂದ್ರೆ ಪರಿಶಿಷ್ಟ ಜಾತಿಯವರೆಲ್ಲರಿಗೂ ಕೂಡ ಅನ್ವಯಿಸುವಾಗುವಂತಹ ಒಂದಷ್ಟು ಪರ್ಸೆಂಟೇಜು, ಉಳಿದಂಥದ್ದು ಒಳ ಮೀಸಲಾತಿಗೆ ನೀವು ಒಳಪಡಿಸಿ ಅಂತ. ಇದು ನಾನು ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ಈ ಅತಿ ಬುದ್ಧಿವಂತರ ಅತಿ ಬುದ್ಧಿವಂತಿಕೆಯ ಮಾತುಗಳಿಂದ ಈ ನಾಡಿನ ಒಳ ಮೀಸಲಾತಿ ಪರವಾದಂತಹ ಹೋರಾಟಗಾರ ಯಾರು ಕೂಡ ದಿಕ್ಕು ತಪ್ಪೋದು ಅಂತ ಬೇಡ. ಯಾಕೆ ಅಂತಂದ್ರೆ ಮೊನ್ನೆ ಸರ್ವೋಚ್ಚ ನ್ಯಾಯಾಲಯ ಹೇಳ ಹೇಳಿರುವಂತಹ ಈ ಮಾತಿದೆಯಲ್ಲ, ಇದು ತನ್ನ ಅಭಿಪ್ರಾಯ, ಆದೇಶ ಅಲ್ಲ. ಒಂದು ರನ್ನಿಂಗ್ ಕಮೆಂಟ್ ಅಂತ ಏನ್ ಹೇಳ್ತಾರಲ್ಲ, ಆ ರೀತಿಯಾದಂತಹ ಇಡೀ ಏನದು ಒಳ ಮೀಸಲಾತಿಯ ಸಾಧ್ಯತೆಗಳು ಹೇಗೆ, ಏನು, ಹೇಗೆ ಅನ್ನೋದನ್ನ ಹೇಳುವಾಗ ಅದನ್ನ ಅಭಿಪ್ರಾಯವಾಗಿ ವ್ಯಕ್ತಪಡಿಸಿದೆಯೇ ಹೊರತು ಅದನ್ನ ಆದೇಶವಾಗಿ ಹೇಳಿಲ್ಲ. ಪರಿಗಣಿಸಬಹುದು, ಪರಿಗಣಿಸದೇ ಇರಬಹುದು, ಪರಿಗಣಿಸಬೇಕು ಅನ್ನುವಂಥ ಯಾವ ಕಂಡೀಷನ್ಗೆ ಅದು ಒಳಪಟ್ಟಿರಲ್ಲ. ಹಾಗೆ ಇನ್ನೊಂದು ವಿಚಾರನ ಇಟ್ಕೊಂಡು ಬಹಳ ಗೊಂದಲಗಳನ್ನ ಸೃಷ್ಟಿ ಮಾಡ್ತಾ ಇದ್ದಾರೆ. ಏನು ಅಂತಂದ್ರೆ, ಒಳ ಮೀಸಲಾತಿಯನ್ನ ಜಾರಿಗೊಳಿಸುವಾಗ ನೀವು ಕೆನೆ ಪದರವನ್ನ ತರಬೇಕು ಅಂತ ಸುಪ್ರೀಂ ಕೋರ್ಟ್ ಹೇಳ್ಬಿಟ್ಟಿದೆ. ನಾವು ಬಹಳ ದೊಡ್ಡ ಆತಂಕಕ್ಕೆ ಒಳಗಾಗ್ಬೇಕು ಅಂತ. ಆತಂಕಕ್ಕೆ ಒಳಗಾಗ್ಬೇಕು ಇಲ್ಲ ಅಂತ ಅಲ್ಲ, ಆತಂಕದ ವಿಚಾರವೇ ಅದು. ಆದ್ರೆ ಈಗ ಅದು ಆದೇಶ ಅಲ್ಲ. ಸುಪ್ರೀಂ ಕೋರ್ಟ್ ನಿಮ್ಗೆ ಒಳ ಮೀಸಲಾತಿಯನ್ನ ಜಾರಿಗೊಳಿಸುವಾಗ ಕೆನೆ ಪದರವನ್ನ ತರಲೇಬೇಕು ಅನ್ನುವಂತಹ ಆದೇಶವನ್ನ ಕೊಟ್ಟಿಲ್ಲ, ಅಭಿಪ್ರಾಯವನ್ನ ವ್ಯಕ್ತಪಡಿಸಿದೆ. ಆ ಅಭಿಪ್ರಾಯದ ಬಗ್ಗೆ ನಾವು ಆತಂಕವನ್ನ ವ್ಯಕ್ತಪಡಿಸೋಣ. ಈ ಅಭಿಪ್ರಾಯವನ್ನ ನಾಳೆ ಇಟ್ಕೊಂಡು ಸರ್ಕಾರಗಳು ಆಟ ಆಡುತ್ತೆ ಅನ್ನೋದ್ರ ಬಗ್ಗೆ ನಾವು ಎಚ್ಚರವಾಗಿರೋಣ, ಅದೆಲ್ಲವೂ ಓಕೆ. ಆದ್ರೆ ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ಈ ಅತಿ ಬುದ್ಧಿವಂತರ ಅತಿ ಬುದ್ಧಿವಂತಿಕೆಯಿಂದಾಗಿ ಏನಾಗಿದೆ, ಸರ್ಕಾರ ಈಗ ಒಳ ಮೀಸಲಾತಿಯನ್ನ ಜಾರಿಗೊಳಿಸಲೇಬೇಕಾದಂತ ಅನಿವಾರ್ಯ ಪರಿಸ್ಥಿತಿಯಲ್ಲಿ ಇರುವಾಗ ನಾವು ಒಳ ಮೀಸಲಾತಿಯನ್ನ ನೀವು ಜಾರಿಗೊಳಿಸಲೇಬೇಕು ಅಂತ ಇಡೀ ರಾಜ್ಯದಾದ್ಯಂತಹ ದೊಡ್ಡ ಮಟ್ಟದ ಕೂಗು ಎದ್ದಿರುವಾಗ ಮತ್ತು ಈ ಒಳ ಮೀಸಲಾತಿಯನ್ನ ಜಾರಿಗೊಳಿಸಿ ತಾನೆಲ್ಲ ಅಪಾಯಕ್ಕೆ ಸಿಕ್ಕಾಕೊಳ್ಬೇಕಾಗುತ್ತೋ ಅಂತ Karnataka ಸರ್ಕಾರ, ಸಿದ್ದರಾಮಯ್ಯನವರ ಸರ್ಕಾರ ಯೋಚನೆ ಮಾಡ್ತಿರುವಾಗ ಈ ಕೆನೆ ಪದರ ಮತ್ತೆ ಏನು ಮೀಸಲಾತಿಯ ಪ್ರಮಾಣವನ್ನ ಮಿತಿಗೊಳಿಸಬೇಕು ಅನ್ನುವಂಥ ವಿಚಾರವನ್ನ ಇಟ್ಕೊಂಡು ಮೀಸಲಾತಿ ಪರವಾದಂತಹ ಒಳ ಮೀಸಲಾತಿ ಪರವಾದಂತಹ ಹೋರಾಟಗಾರರ ತಲೆಯಲ್ಲಿ ಹುಳ ಬಿಡುವಂತ ಕೆಲಸವನ್ನ ಮಾಡ್ತಾ ಇರುವಂತದ್ದು. ಎಷ್ಟೋ ಜನ ಈಗಾಗಲೇ ನನ್ಗೆ ಅನಿಸ್ತಾ ಇದೆ, ಓ ಈ ಮೀಸಲಾತಿ ಒಳ ಮೀಸಲಾತಿ ಸುಪ್ರೀಂ ಕೋರ್ಟ್ ಆದೇಶದ ಪ್ರಕಾರ ಜಾರಿ ಆದ್ರೆ ಅದರಲ್ಲಿ ಕೆನೆ ಪದರ ಬಂದು ಬಿಡುತ್ತೆ, ಮೀಸಲಾತಿ ಮಿತಿಗೊಂಡು ಬಿಡುತ್ತೆ ಅನ್ನುವಂತಹ ಗೊಂದಲಕ್ಕೆ ಒಳಗಾಗ್ತಾ ಇದ್ದಾರೆ. ಆ ಮೂಲಕ ಇವರ ಷಡ್ಯಂತ್ರ ಏನು ಅಂತಂದ್ರೆ, ಒಳ ಮೀಸಲಾತಿಯನ್ನ ಜಾರಿಗೊಳಿಸೋದ್ರಲ್ಲಿ ಅಕ್ಷರಶಃ ಹಿಂದೆ ಮುಂದೆ ನೋಡ್ತಾ ಇರುವಂತಹ, ಅಕ್ಷರಶಃ ತನ್ನ ಏನೋ ಜಾತಿವಾದಿ ಮನಸ್ಥಿತಿಯನ್ನು ತೋರ್ತಾ ಇರುವಂತಹ ಮತ್ತು ಅಕ್ಷರಶಃ ನಾನು ಈ ಒಳ ಮೀಸಲಾತಿಯನ್ನ ಸಂಧಾನದ ಮೂಲಕ ಜಾರಿಗೆ ತರಬೇಕು ಅಂತ ಯೋಚನೆ ಮಾಡ್ತಾ ಇರುವ ಅನ್ನುವಂತಹ ಒಂದು ಮೀರ್ ಸಾದಿಕ್ ಬುದ್ಧಿ ಏನಿದೆಯಲ್ಲ ಸಿದ್ದರಾಮಯ್ಯನವ್ರದ್ದು, ಅವರನ್ನ ಕಾಪಾಡುವಂಥದ್ದು, ಅವರ ಸರ್ಕಾರದ ಮೇಲೆ ಒತ್ತಡ ಒತ್ತಡ ಅಥವಾ ಒತ್ತಾಯ ಬರದೇ ಇರುವಂತ ರೀತಿಯಲ್ಲಿ ನೋಡ್ಕೊಳ್ಳೋದು ಈ ಕೆನೆ ಪದರ ಮತ್ತು ಮೀಸಲಾತಿಯ ಮಿತಿ ಪ್ರಮಾಣದ ಏನೋ ಒಂದು ಅಭಿಪ್ರಾಯ ಇದೆಯಲ್ಲ ಸುಪ್ರೀಂ ಕೋರ್ಟ್ನ, ಅದನ್ನ ಆದೇಶ ಅಂತ ಹೇಳ್ತಾ ನಮ್ಮನ್ನ ದಿಕ್ ತಪ್ಪಿಸ್ತಾ ಇರುವಂತದ್ದು. ಸ್ನೇಹಿತರೆ, ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ಮೀಸಲಾತಿಯ ಏನು ಒಳ ಮೀಸಲಾತಿಯ ಜಾರಿಗೊಳಿಸುವಂತಹ ಆದೇಶದಲ್ಲಿ ವ್ಯಕ್ತವಾಗಿರುವಂತಹ ಕೆನೆ ಪದರದ ವಿಚಾರ ಇದೆ, ಅದು ಅಭಿಪ್ರಾಯವೇ ಹೊರತು ಆದೇಶ ಅಲ್ಲ. ಅದನ್ನ ನೀವು ಜಾರಿಗೊಳಿಸಲೇಬೇಕು ಅಂತ ಸುಪ್ರೀಂ ಕೋರ್ಟ್ ಯಾವುದೇ ರಾಜ್ಯ ಸರ್ಕಾರಗಳಿಗೆ ತನ್ನ ಆದೇಶವನ್ನ, ಅಂದ್ರೆ ತನ್ನ ಏನೋ ಅಧಿಕಾರ ವ್ಯಾಪ್ತಿನಲ್ಲಿ ನೀವು ಮಾಡಲೇಬೇಕು ಅನ್ನುವಂತಹ ಆದೇಶವನ್ನ ಎಲ್ಲೂ ತಂದಿಲ್ಲ, ತರೋದಕ್ಕೆ ಸಾಧ್ಯವೂ ಇಲ್ಲ. ಮತ್ತೆ ಸುಪ್ರೀಂ ಕೋರ್ಟ್ ಹೇಳಿದೆ, ನೀವು ಸಂಬಂಧಿಸಿದಂತೆ ಅಧ್ಯಯನಗಳನ್ನ ಮಾಡಿ ಯಾವ ಯಾವ ಜಾತಿ ಸಮುದಾಯಗಳಿಗೆ ಒಳ ಮೀಸಲಾತಿಯನ್ನ ಎಷ್ಟೆಷ್ಟು ಕಲ್ಪಿಸಬೇಕು ಅನ್ನುವಂಥದ್ದು ಅಭಿಪ್ರಾಯಕ್ಕೆ ಬರಬೇಕಾದಂಥದ್ದು, ವೈಜ್ಞಾನಿಕವಾಗಿ ಬರಬೇಕಾದಂಥದ್ದು ನಿಮ್ಮ ಜವಾಬ್ದಾರಿ ಅಂತ ಹೇಳ್ತಾ ಇದೆ. ಮತ್ತೆ ಈಗ ಇನ್ನೊಂದು ಯಾರಾದ್ರೂ ಕೂಡ ಪ್ರಶ್ನೆ ಮಾಡ್ತಾರೆ, ಹಾಗಾದ್ರೆ ಈಗ ದೇಶದಾದ್ಯಂತ ರಿಸರ್ವೇಶನ್ ಫಿಫ್ಟಿ ಪರ್ಸೆಂಟ್ ಮೀರಬಾರ್ದು ಅಂತ ಸುಪ್ರೀಂ ಕೋರ್ಟ್ ಹೇಳಿದ್ಯಲ್ಲ, ಅದನ್ನ ಅನುಸರಿಸ್ತಾ ಇದ್ದೀವಲ್ಲ. ನೋಡಿ, ಒಂದು ದೇಶದಲ್ಲಿ ಲಿಖಿತ ಸಂವಿಧಾನ ಮತ್ತು ಅಲಿಖಿತ ಸಂವಿಧಾನ ಅಂತ ಇರ್ತದೆ. ಲಿಖಿತ ಸಂವಿಧಾನದಲ್ಲಿ ನಮ್ಮ ಸಂವಿಧಾನ ಏನಿರುತ್ತೆ ಏನ್ ಹೇಳುತ್ತೆ ಅದು ಅಕ್ಷರಗಳಲ್ಲಿ ದಾಖಲಾಗಿರುತ್ತೆ, ಅದನ್ನ ನಾವು ಪಾಲಿಸ್ ಪರಿಪಾಲಿಸಬೇಕಾಗ್ತದೆ, ಪಾಲಿಸ್ತೀವಿ ಕೂಡ. ಈ ಅಲಿಖಿತ ಸಂವಿಧಾನ ಅಂತ ಒಂದಿರ್ತದೆ, ಏನು ಅಂತಂದ್ರೆ ಅದು ನಡಾವಳಿಗಳ ಮೇಲೆ ಬಂದಿರುತ್ತೆ, ಅದೆಲ್ಲೂ ಕೂಡ ಸಂವಿಧಾನದಲ್ಲಿ ಇರೋದಿಲ್ಲ. ಸುಮ್ಮನೆ ಒಂದು ನಡಾವಳಿ ಹೀಗಿದೆ, ಹೀಗಿದ್ರೆ ಒಳ್ಳೇದು ಅನ್ನೋ ರೀತಿಯಲ್ಲಿ ಬಂದಿರುತ್ತೆ. ಅದನ್ನ ಕೆಲವು ಸರಿ ಸಂಬಂಧಪಟ್ಟವರು ಅವರವರ ಅನುಕೂಲಕ್ಕೆ ಅನುಸರಿಸ್ತಾ ಹೋಗ್ತಾರೆ, ಕೆಲವರು ಅನುಸರಿಸಲ್ಲ, ಅದು ಬಿಟ್ಬಿಡಿ. ಹಾಗೆ ಈಗ ಏನೊಂದು ಇಡೀ ದೇಶದ ಮೀಸಲಾತಿಯ ಪ್ರಮಾಣ ಫಿಫ್ಟಿ ಪರ್ಸೆಂಟ್ ಮೀರಬಾರ್ದು ಅನ್ನೋದಿದೆಯಲ್ಲ, ಅದು ಈ ದೇಶದ ಯಾವುದೇ ನ್ಯಾಯಾಲಯದ ಆದೇಶ ಅಲ್ಲ, ಅದು ಕೂಡ ಅಭಿಪ್ರಾಯ. ಒಂದು ದೇಶದ ಅಭಿವೃದ್ಧಿ ವಿಚಾರದಲ್ಲಿ ಅಥವಾ ಏನದು the so called ಪ್ರತಿಭೆ ಅಂತ ಕರೀತಾರಲ್ಲ, ಆ ಪ್ರತಿಭೆ ಪ್ರತಿಭಾ ಪಲಾಯನ ಆಗಬಾರ್ದು ಅನ್ನುವಂತಹ ಅಂಶವನ್ನ ಇಟ್ಕೊಂಡು ಹೇಳಿರುವಂತಹ ಅಭಿಪ್ರಾಯ ಫಿಫ್ಟಿ ಪರ್ಸೆಂಟ್ ಮೀಸಲಾತಿ ಪ್ರಮಾಣವನ್ನ ಮೀರೋದು ಬೇಡ ಅಂತ ಒಂದು ಅಭಿಪ್ರಾಯ ಕೊಟ್ಟಿದೆ. ಆದ್ರೆ ದಲಿತ ವಿರೋಧಿ, ಈ ನಾಡಿನ ಶೋಷಿತರ ಪರವಾಗಿ ಯೋಚನೆಯನ್ನೇ ಮಾಡಲಾರ್ದಂತಹ ಮನಸ್ಥಿತಿಯ ಜಾತಿವಾದಿ ಸರ್ಕಾರಗಳು ಸುಪ್ರೀಂ ಕೋರ್ಟ್ ಹೇಳಿರುವಂತದ್ದು ಆದೇಶ ಅನ್ನುವಂತಹ ದಿಕ್ಕು ತಪ್ಪಿಸೋ ಕೆಲಸವನ್ನ ಮಾಡ್ತಾ ಈ ಮೀಸಲಾತಿ ಪ್ರಮಾಣವನ್ನ ಐವತ್ತು ಪರ್ಸೆಂಟ್ ಇಟ್ಕೊಂಡಿದ್ದಾರೆ. ಅಟ್ the same time ನೀವು ಗಮನಿಸಬೇಕು, ತಮಿಳುನಾಡಿನಲ್ಲಿ ಈ ಮೀಸಲಾತಿ ಪ್ರಮಾಣ ಐವತ್ತು ಪರ್ಸೆಂಟ್ಗೆ ಸೀಮಿತ ಆಗಿಲ್ಲ, ಅರವತ್ತೊಂಬತ್ತು ಪರ್ಸೆಂಟ್. ಹಾಗೆ ಪಂಜಾಬು, ಹರಿಯಾಣ, ಹಾಗೆ ರಾಜ್ಯದ ಬೇರೆ ಬೇರೆ ರಾಜ್ಯಗಳಲ್ಲಿ, ದೇಶದ ಬೇರೆ ಬೇರೆ ರಾಜ್ಯಗಳಲ್ಲಿ ನೀವು ಗಮನಿಸ್ತಾ ಬನ್ನಿ, ಐವತ್ತು ಪರ್ಸೆಂಟ್ ಪ್ರಮಾಣದ ಮೀಸಲಾತಿಯನ್ನ ಮೀರಿ ಆಗಿದೆ. ಇನ್ಫ್ಯಾಕ್ಟ್ ಕೇಂದ್ರ ಸರ್ಕಾರ E W S economically weaker section ಅವರಿಗೆ ಮೀಸಲಾತಿ ಕೊಡ್ತೀವಿ ಅಂತ ಹೇಳಿ ಹತ್ತು ಪರ್ಸೆಂಟ್ ಅನ್ನ ಅನೌನ್ಸ್ ಮಾಡಿರೋದ್ರಿಂದ, ಈಗ ಇ ವಿ ಎಸ್ ಅನ್ನ Karnataka ವೂ ಕೂಡ ಅಳವಡಿಸ್ಕೊಂಡಿರೋದ್ರಿಂದ ಅರವತ್ತು ಪರ್ಸೆಂಟ್ ರಿಸರ್ವೇಶನ್ ಅಲ್ಲೇ ಆಗಿದೆ. ಸೊ ಹಾಗಾಗಿ ಸುಪ್ರೀಂ ಕೋರ್ಟ್ ಐವತ್ತು ಪರ್ಸೆಂಟ್ ಮೀಸಲಾತಿ ಪ್ರಮಾಣವನ್ನ ಮೀರಬಾರ್ದು ಅನ್ನುವಂತಹ ತನ್ನ ಅಭಿಪ್ರಾಯವನ್ನ, ಆದೇಶ ಅಲ್ಲ ಅದು, ತನ್ನ ಅಭಿಪ್ರಾಯವನ್ನ ತಾನೇ ಮೀರಿ ಅರವತ್ತು ಪರ್ಸೆಂಟ್ ರಿಸರ್ವೇಶನ್ ಈಗ ಚಾಲನೆಯಲ್ಲಿ ಇರೋ ರೀತಿಯಲ್ಲಿ ಹತ್ತು ಪರ್ಸೆಂಟ್ ಇ ಡಬ್ಲ್ಯೂ ಎಸ್ ನವರೆಗೂ ಕೂಡ ಕೊಟ್ಟು ಈಗ ಅರವತ್ತು ಪರ್ಸೆಂಟ್ ರಿಸರ್ವೇಶನ್ ಇದೆ. ಸೊ ಇಲ್ಲಿ ಸುಪ್ರೀಂ ಕೋರ್ಟ್ನ ಆದೇಶ ಯಾವುದು, ಅವರ ಅಭಿಪ್ರಾಯ ಯಾವುದು, ಮತ್ತೆ ಕೋರ್ಟ್ಗೆ ಹೋಗುವಾಗ ನಾವು ತಗೊಂಡು ಹೋಗಿದ್ದಂತಹ ವ್ಯಾಜ್ಯದ ಆ ವಿಚಾರ ಮತ್ತೆ ಅದರ ಇತಿಮಿತಿ, ಅದು ಏನು ಹೇಳಿ ನಮ್ಮ ನಮ್ಮ ವ್ಯಾಜ್ಯ ಏನಿತ್ತು, ಅದಕ್ಕೆ ಸುಪ್ರೀಂ ಕೋರ್ಟ್ ಏನು ಹೇಳ್ತಾ ಇದೆ ಅನ್ನೋದನ್ನ ನಾವು ಗಮನಿಸಬೇಕೇ ಹೊರತು ನಮ್ಮ ವ್ಯಾಜ್ಯದಲ್ಲಿ ಎಲ್ಲೂ ಕೂಡ ಸುಪ್ರೀಂ ಕೋರ್ಟ್ಗೆ ಒಳ ಮೀಸಲಾತಿ ಸಂಬಂಧಪಟ್ಟಂತೆ ಏನು ವ್ಯಾಜ್ಯ ಹೋಗಿದೆಯಲ್ಲ ಅಲ್ಲೆಲ್ಲೂ ಕೂಡ ಒಳ ಮೀಸಲಾತಿಯಲ್ಲಿ ಕೆನೆ ಪದರದ ವಿಚಾರವನ್ನ ಇಟ್ಕೊಂಡು ಹೋದಂತ ವ್ಯಾಜ್ಯವೇ ಅಲ್ಲ. ಆಗಿದ ಮೇಲೆ ಅವರು ಹೇಳುವಂತಹ ಆ ಅಭಿಪ್ರಾಯ ಆದೇಶವೂ ಆಗೋದಿಲ್ಲ. ಇಷ್ಟು ಸಿಂಪಲ್ ಥಿಂಗ್ ಅರ್ಥ ಆಗದೆ ಇರುವಂತಹ ಈ ಜನಸಮುದಾಯಕ್ಕೆ ಮೋಸ ಮಾಡ್ತಾ ಬುದ್ಧಿವಂತರು ಅನ್ಸ್ಕೊಂಡಿರುವಂಥದ್ದು, ಪ್ರಗತಿಪರ ವಿಚಾರವಂತರು ಅಂತ ಅನ್ಸ್ಕೊಂಡಿರೋರು ಮೀಸಲಾತಿಯಲ್ಲಿ ಕೆನೆ ಪದ ಒಳ ಮೀಸಲಾತಿಯಲ್ಲಿ ಕೆನೆ ಪದ್ರ ಕೆನೆ ಪದ್ರ ಕೆನೆ ಪದ್ರ ಅಂತ ಹೇಳ್ತಾ ಆ ಭಯವನ್ನ ಬೀಳಿಸ್ತಾ ಈ ದೇಶವನ್ನ ದಿಕ್ಕು ತಪ್ಪಿಸುವಂತ ಕೆಲಸವನ್ನ ಮಾಡ್ತಾ ಸಿದ್ದರಾಮಯ್ಯನ ನೇತೃತ್ವದ ಸರ್ಕಾರ ಒಳ ಮೀಸಲಾತಿಯನ್ನ ಜಾರಿಗೆ ತರದೇ ಹೋದ್ರೂ ಕೂಡ ಅದರ ಒಂದು ಪರಿಣಾಮ ಅಂದ್ರೆ ಈ ಶೋಷಿತ ಸಮುದಾಯಗಳ ಆಕ್ರೋಶ ಆ ಸರ್ಕಾರದ ಮೇಲೆ ಬಾರದೇ ಇರೋ ರೀತಿಯಲ್ಲಿ ವ್ಯವಸ್ಥಿತವಾಗಿ ಅದನ್ನ ತಡಿತಾ ಇದ್ದಾರೆ. ನೀವು ಆ ಕೆನೆ ಪದರದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತೆ ಮೀಸಲಾತಿ ಪ್ರಮಾಣದ ನಿಗದಿ ಏನಿದೆ ಪರ್ಸೆಂಟೇಜ್, ಅದ್ರ ಬಗ್ಗೆ ಮಾತಾಡ್ಲೇಬೇಕು. ಅದ್ರ ಬಗ್ಗೆ ನಾನು ಹೇಳ್ತಾ ಇಲ್ಲ, ಅದು ಅಪಾಯಗಳು. ಯಾಕಂದ್ರೆ ಈ ಅಭಿಪ್ರಾಯವನ್ನೇ ನಾಳೆ ದಿವಸ ಆದೇಶಗಳಾಗಿ ಪರಿವರ್ತನೆ ಮಾಡಿಕೊಡುವಂತಹ ಸಂದರ್ಭಗಳು ಇದಾವೆ. ಫಾರ್ ಎಕ್ಸಾಂಪಲ್, ಮುಂದಿನ ಸಾರಿ ಯಾರಾದ್ರೂ ಕೂಡ ಈಗೇನು ಮೇಲ್ಮನವಿ ಹೋಗ್ತೀವಿ ಅಂತ ಹೇಳ್ತಾ ಇದಾರಲ್ಲ, ಅವರು ಈ ಅಭಿಪ್ರಾಯಗಳನ್ನ ಸುಪ್ರೀಂ ಕೋರ್ಟಿಗೆ ಅಭಿಪ್ರಾಯ ಪಟ್ಟಿದೆ ಅಂತ ಹೇಳಿ ಮುಂದಿನ ಒಂದು ಬೆಂಚಿಗೆ ತಗೊಂಡೋಗಿ ಅದನ್ನ ಆದೇಶವಾಗಿ ಪರಿವರ್ತನೆ ಮಾಡ್ಕೊಂಡು ಬಂದ್ರು ಕೂಡ ಏನು ಆಶ್ಚರ್ಯ ಇಲ್ಲ. ಆದ್ರೆ ಮುಂದ್ಯಾವತ್ತೋ ಸಾವಿದೆ ಅಂತ ಇವತ್ತು ನಮ್ಮ ನಲಿವಿನ ಬದುಕನ್ನ ಕಾ ಅದಕ್ಕೋಸ್ಕರ ಕಾಯಿಸ್ಕೊಂಡು ಕೂತ್ಕೊಳ್ಳೋಕ್ಕಾಗೋದಿಲ್ಲ. ನಾನು ಮೊನ್ನೆ ಸಿದ್ದರಾಮಯ್ಯನವರಿಗೆ ನೇರವಾಗಿ ಹೇಳುವಂಥದ್ದು, Karnataka ದ ಸಮಸ್ತ ಶೋಷಿತ ಸಮುದಾಯಗಳ ಹೋರಾಟದ ಪ್ರತಿಫಲವಾಗಿ ಇವತ್ತು ನ್ಯಾಯಾಂಗದ ಹೋರಾಟದ ಪ್ರತಿಫಲವಾಗಿ ನ್ಯಾಯಾಂಗ ಇವತ್ತು ಒಂದು ಆದೇಶವನ್ನ ಕೊಟ್ಟಿದೆ. ನೀವು ಕುಂಟು ನೆಪಗಳನ್ನ ಹೇಳೋದು, ನಾನು ಇದನ್ನ ಸಂಧಾನದ ಮೂಲಕ ತರ್ತೀನಿ, ಸಮಾಲೋಚನೆ ಮೂಲಕ ತರುತ್ತೀನಿ. ಮೊನ್ನೆ ಸಿದ್ದರಾಮಯ್ಯನವರೇ, ಸುಪ್ರೀಂ ಕೋರ್ಟ್ ಆದೇಶ ಮಾಡಿದ ನಂತರ ಇದನ್ನ ನಾನು ಸಮಾಲೋಚನೆ ಮಾಡಿ ತರ್ತೀನಿ ಅನ್ನುವಂಥದ್ದು contempt of court. Supreme court ಆದೇಶದ ನಂತರವೂ ಕೂಡ ನೀವು ನಾನು ಇದನ್ನ ಸಂಧಾನ ಮಾಡ್ತೀನಿ ಅನ್ನೋದಾದ್ರೆ ನೀವು ಸುಪ್ರೀಂ ಕೋರ್ಟ್ಗಿಂತ ದೊಡ್ಡವರಲ್ಲ. ಸುಪ್ರೀಂ ಕೋರ್ಟ್ಗೆ ಈ ಕೇಸು ಹೋಗಿದ್ಯಾಕೆ ಅಂತಂದ್ರೆ ಇಲ್ಲಿ ಸಂಧಾನ ಸಾಧ್ಯ ಇಲ್ಲದೆ ಇರುವಂತ ಕಾರಣಕ್ಕೆ. ಸುಪ್ರೀಂ ಕೋರ್ಟ್ ಅಲ್ಲಿ ಈ ವ್ಯಾಜ್ಯ ಮುಗಿಯೋದಕ್ಕೆ ಸುಮಾರು ದಶಕಗಳು ತಗೊಂಡಿದ್ದಾರೆ. ಇಷ್ಟೆಲ್ಲದರ ನಂತರ ನಾನು ಸಂಧಾನ ಮಾಡ್ತೀವಿ ಅನ್ನೋಂಥ ಮಾತೆ ಅತಿ ಅಹಂಕಾರ ಮತ್ತು ನಿಮ್ಮ ದುರಹಂಕಾರದ ಪರಮಾವಧಿ ಮತ್ತು ಒಳ ಮೀಸಲಾತಿಯನ್ನ ಜಾರಿಗೆ ತರಲಾರದಂತಹ ನಿಮ್ಮ ಅಸಹಾಯಕತೆ, ಒಳ ಮೀಸಲಾತಿಯನ್ನು ಜಾರಿಗೆ ತರೋದಕ್ಕೆ ಮನಸ್ಸಿಲ್ಲದೆ ಇರುವಂತಹ ನಿಮ್ಮ ದಲಿತ ವಿರೋಧಿ ನೀತಿಯನ್ನ ನೇರವಾಗಿ ತೋರಿಸುತ್ತೆ. ಎಲ್ಲರೂ ಹೇಳ್ತಾರೆ, ಕೆಲವರೆಲ್ಲ ಹೇಳ್ಬೋದು ನಮಗೆ ಏನು ಅಂತಂದ್ರೆ ಒಳ ಮೀಸಲಾತಿ ವಿಚಾರದಲ್ಲಿ ಆ ಆದೇಶ ಏನು ಜಾರಿ ಮಾಡೋ ವಿಚಾರದಲ್ಲಿ ಸಿದ್ದರಾಮಯ್ಯನವ್ರನ್ನ ಮಾತ್ರ ಪ್ರಶ್ನೆ ಮಾಡೋದ್ರಾಗೋದಿಲ್ಲ, ಒಳ ಮೀಸಲಾತಿಯ ವಿರೋಧಿಗಳು ಯಾರ್ಯಾರಿದಾರಲ್ಲ ಅವ್ರನ್ನೆಲ್ಲ ಪ್ರಶ್ನೆ ಮಾಡಬೇಕು ಅಂತ. ಹೌದು, ಅದನ್ನು ಕೂಡ ಗೌರವಿಸಿ ನಾವು ಹೇಳೋಣ.
ವಿರೋಧಿಗಳನ್ನ ಪ್ರಶ್ನೆ ಮಾಡ್ತಾ ಬಂದಿದ್ದು ಸುಪ್ರೀಂ ಕೋರ್ಟ್ನ ಆದೇಶಕ್ಕೂ ಮುಂಚೆ ಮಾಡಬೇಕಿತ್ತು ಕೂಡ. ಈಗ ಸುಪ್ರೀಂ ಕೋರ್ಟ್ ಆದೇಶ ಕೊಟ್ಟ ಮೇಲೆ ಇದನ್ನ ವಿರೋಧ ಮಾಡೋರ್ ಬಗ್ಗೆ ನಾವು ಮಾತಾಡ್ತಾ ಕೂತ್ಕೊಂಡ್ರೆ ನಮ್ಮ ಸಮಯ ವ್ಯರ್ಥ. ಆದೇಶ ಇದೆ, ಇಂಪ್ಲಿಮೆಂಟ್ ಮಾಡಿ. ಫಾರ್ ಎಕ್ಸಾಂಪಲ್ ಒಂದು ಸಣ್ಣ ವಿಚಾರ ಹೇಳ್ತೀನಿ ನೋಡಿ. ಯಾವುದೇ ಒಂದು ಜಮೀನಿನ ವ್ಯಾಜ್ಯ ಕೋರ್ಟ್ಗೆ ಹೋಗಿರುತ್ತೆ. ಕೋರ್ಟಿನ ನನ್ನ ಎದುರಾಳಿ ಆ ಆಸ್ತಿ ನನಗೆ ಬರಬೇಕು ಅಂತ ಅವ್ನು ವಾದ ಮಾಡಿರ್ತಾನೆ. ಆ ನಂತರ ಕೋರ್ಟ್ ಇಲ್ಲ, ಅದು ಅವನಿಗೆ ಹೋಗೋದಲ್ಲ, ಈ ಜಮೀನು ನಿನಗೆ ಬರಬೇಕು ಅಂತ ನನ್ನ ಪರವಾಗಿ ಆದೇಶ ಮಾಡಿರ್ತಾರೆ. ನಾನು ಈಗ ಆ ಸಂಬಂಧಪಟ್ಟದ ಜಮೀನನ್ನ ಹಕ್ಕು ಸ್ವಾಮಿಯನ್ನ ಸ್ಥಾಪನೆ ಮಾಡೋದಕ್ಕೆ ನಾನು ಅಲ್ಲಿಗೆ ಹೋಗ್ತೀನಿ. ನನ್ನ ವಿರೋಧಿ ಅಲ್ಲೂ ಬಂದು ನನ್ಗೆ ತೊಡಕು ಕೊಡ್ತಾನೆ. ಕೋರ್ಟಿನ ಆದೇಶವನ್ನು ಮೀರಿ ಕೂಡ ಬಂದು ನನಗೆ ತೊಡಕು ಕೊಡ್ತಾನೆ. ನಾನು ಆವಾಗ ಯಾರ ಮೊರೆ ಹೋಗ್ತೀನಿ? ತಾಲೂಕಿನ ದಂಡಾಧಿಕಾರಿಗಳ ಹತ್ರನೋ ಅದನ್ನ ಹದ್ದುಬದ್ದು ಹದ್ದುಬಸ್ತು ಪಡಿಸ್ಕೊಡಿ ನನಗೆ ಸರ್ವೇಯರ್ ಮೂಲಕ ಅಂತ ಕೇಳ್ತೀನಿ. ಅವರು ಪೊಲೀಸ್ನವ್ರಿಗೆ ಹೇಳ್ತಾರೆ, ಹದ್ದುಪತ್ ಹದ್ದುಬಸ್ತು ಪಡಿಸೋ ಸಂದರ್ಭದಲ್ಲಿ ತಾವು ಹಾಜರಿದ್ದು ಕಾನೂನು ಸುವ್ಯವಸ್ಥೆ ಹದಗೆಡದ ರೀತಿಯಲ್ಲಿ ನೀವು ರಕ್ಷಣೆಯನ್ನ ಕೊಡಿ ಅಂತ ಹೇಳ್ತಾರೆ ಹೊರತು ಅವ್ರು ಯಾರು ಅದು ಅಡ್ಡಿಪಡಿಸೋದಕ್ಕೆ ಸುಪ್ರೀಂ ಕೋರ್ಟ್ನ ಆದೇಶದ ಆದೇಶದ ನಂತರ ಕೂಡ ಅಡ್ಡಿಪಡಿಸಕ್ಕೆ ಯಾರು ಬಂದಿದ್ರಲ್ಲ ಅವರನ್ನ ನೀವು ಸಂಧಾನಕ್ಕೆ ಕೂರಿಸಿ ಅಂತ ಯಾರು ಹೇಳು ಹೇಳಲ್ಲ. ಅಡ್ಡಿಪಡಿಸಕ್ ಬಂದ್ರೆ ಕಾನೂನು ಕ್ರಮ ತಗೊಳ್ಳಿ ಅವ್ರ ಮೇಲೆ ಅಂತ ಹೇಳ್ತಾರೆ. ಈಗ ಅದೇ ರೀತಿ ಈ ಒಳ ಮೀಸಲಾತಿಯಲ್ಲಿ ಹೆಚ್ಚು ಪ್ರಮಾಣ ನನಗಿರ್ಬೇಕು ಅಥವಾ ಯಥಾಸ್ಥಿತಿ ಕಾಪಾಡ್ಕೋಬೇಕು ಅಂತ ಏನು ಟಚಬಲ್ ಎಸ್ ಸಿಗಳು ಸುಪ್ರೀಂ ಕೋರ್ಟ್ಗೆ ಹೋಗಿದ್ರು, ಇಲ್ಲ ಇದು ನಮಗೆ ಬರಬೇಕು ಅಂತ ಈ ನಾಡಿನ ಶೋಷಿತ ಸಮುದಾಯಗಳೇನು ಸುಪ್ರೀಂ ಕೋರ್ಟ್ಗೆ ಹೋಗಿದ್ರು, ಸುಪ್ರೀಂ ಕೋರ್ಟ್ ಹೇಳಿದೆ, ಏ ರಾಜ್ಯ ಸರ್ಕಾರವೇ ನಿನಗೆ ಅಧಿಕಾರ ಇದೆ, ಅವರಿಗೆ ಕೊಡಬೇಕಾಗಿರೋ ನ್ಯಾಯವನ್ನ ಕೊಡು ಅಂತ. ಮತ್ತೆ ನೀನು ಸಂಧಾನ ಮಾಡ್ತೀನಿ ಅಂತಂದ್ರೆ ಆ ಸುಪ್ರೀಂ ಕೋರ್ಟ್ಗೆ ಅವಮಾನ ಮಾಡ್ದಂಗಾಯ್ತು, ನಿಮ್ಮ ಜಾತಿವಾದವನ್ನ ತೋರಿಸ್ದಂಗಾಯ್ತು, ನಿಮ್ಮ ಅಸಹಾಯಕತೆಯನ್ನ ತೋರಿಸ್ದಂಗಾಯ್ತು, ಶೋಷಿತ ಸಮುದಾಯಗಳಿಗೆ ನ್ಯಾಯ ಕೊಡ್ಲಾರ್ದಂತಹ ನಿಮ್ಮ ದುರ್ಬುದ್ಧಿಯನ್ನ ಪ್ರದರ್ಶನ ಮಾಡ್ದಂಗಾಯ್ತು, ನಿಮ್ಮ ಪರಿಶಿಷ್ಟ ಜಾತಿಯ ಒಳಗಡೆ ಇರಬಹುದಾದಂತಹ ಏನು ಸ್ಪೃಶ್ಯ ಸಮುದಾಯ ಇದೆಯಲ್ಲ ಅವರ ಬೆದರಿಕೆಗೆ, ಅವರ ಬ್ಲ್ಯಾಕ್ ಮೇಲ್ಗೆ ನೀವು ಬೆದರ್ತಾ ಇದ್ದೀರಿ ಅಂತ ಅರ್ಥ ಆಗುತ್ತೆ. ಸೊ ಹಾಗಾಗಿ ಸನ್ಮಾನ್ಯ ಸಿದ್ದರಾಮಯ್ಯನವರೇ, ನಮ್ಮನ್ನ ಯಾವಾಗಲೂ ಕೂಡ ನಮ್ಮ ವಿರೋಧಿಗಳ ಜೊತೆ ಕಾದಾಟ ಮಾಡೋದಕ್ಕೆ ನಿಲ್ಲಿಸಲಾರ್ದೆ ನೀವು ನಿಮ್ಮ ಆದೇಶವನ್ನ ಜಾರಿಗೊಳಿಸ್ಬಿಟ್ರೆ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ, ಮತ್ತೆ ಈ ವ್ಯಾಜ್ಯಗಳು ಮುಂದುವರಿಯುವಂಥದ್ದಿಲ್ಲ. ಮತ್ತೇನೇ ಇದ್ರೂ ಕೂಡ ಯಾರಾದ್ರೂ ಕೂಡ ಈ ದೇಶದ ಒಬ್ಬ ಪ್ರ ಸಾಮಾನ್ಯ ಪ್ರಜೆ ಕೂಡ ಕೋರ್ಟ್ಗೆ ಹೋಗೋದಕ್ಕೆ ಅವಕಾಶ ಇರುತ್ತೆ. ಅವ್ರು ಕೋರ್ಟ್ಗೆ ಹೋದ್ರೆ ಅದಕ್ಕೆ ಅವಕಾಶ ಇದ್ರೆ, ಅಲ್ಲಿ ತೀರ್ಮಾನ ಬಂದ್ರೆ ಆ ನಂತರದ ಅಧಿಕಾರದಲ್ಲಿ ಯಾರು ಇರ್ತಾರೆ ಅದನ್ನ ಅವರು ಗಮನಿಸ್ತಾರೆ. ತಾವು ದಯಮಾಡಿ ಈ ತರದ ನಯವಂಚಕತನದ ನಾಟಕಗಳನ್ನ ಮಾಡದೆ ಈ ದೇಶದ ಶೋಷಿತ ಸಮುದಾಯಕ್ಕೆ ನ್ಯಾಯವನ್ನು ಕೊಡುವ ನಿಟ್ಟಿನಲ್ಲಿ ಮೊದಲನೇ ಹೆಜ್ಜೆಯನ್ನ ನೀವಿಡಬೇಕು. ಯಾಕಂದ್ರೆ ಆಂಧ್ರ ಸರ್ಕಾರ ಈಗಾಗಲೇ ಹೇಳಿದೆ, ಇದನ್ನ ಮೊದಲನೇ ಸಾರಿಗೆ ಜಾರಿಗೊಳಿಸುವಂತಹ ದೇಶದ ಏಕೈಕ ಪ್ರಪ್ರಥಮ ರಾಜ್ಯ ನಾವಾಗ್ತೀವಿ ಅಂತ. ಆ ಶ್ರೇಯಸ್ಸು ನಿಮಗೆ ಸಿಗಬೇಕಾಗ್ತದೆ, ನೀವು ಅದನ್ನ ಆದೇಶ ಮಾಡಿ ಅಂತ ಕೇಳ್ತಾ ಟಿವಿ ಫೋರ್ಟೀನ್ ಕಾರ್ಯಕ್ರಮವನ್ನ ವೀಕ್ಷಿಸ್ತಾ ತಮ್ಮೆಲ್ಲರಿಗೂ ಕೂಡ ಶುಭವಾಗಲಿ ಅಂತ ಕೋರ್ತಾ ಈ ಕಾರ್ಯಕ್ರಮಕ್ಕೆ ಇಲ್ಲಿ ವಿರಾಮವನ್ನು ಹೇಳ್ತಾ ಇದ್ದೀವಿ. ತಮ್ಮೆಲ್ಲರೂ ಶುಭವಾಗಲಿ. ಜೈ ಭೀಮ್.